ಹಾಯ್ ಫ್ರೆಂಡ್ಸ್, ನಾನಿದ್ದೀನಿ ಇವತ್ತು ನಮ್ಮ ಜೆ ಎಂ ಜೆ ಇಂಟೀರಿಯರ್ಸ್ ಆಫೀಸ್ನಲ್ಲಿ. ನಮ್ಮ ಆಫೀಸ್ ಸ್ಟಾರ್ಟ್ ಆಗಿ ಇವತ್ತಿಗೆ ನಾಲ್ಕು ತಿಂಗಳು ಕಳೀತು. ಹಾಗಾಗಿ ಒಂದು ವಿಡಿಯೋ ಮಾಡೋಣ. ಆ, ನಾನು ಆಫೀಸ್ ಸ್ಟಾರ್ಟ್ ಮಾಡಿದಾಗಿಂದ ನಮ್ಮ ಚಾನೆಲ್ಗೋಸ್ಕರ ಯಾವ ವಿಡಿಯೋನು ಮಾಡಿಲ್ಲ. ಆ, ನಮ್ಮ ಆಫೀಸ್ ಯಾವ ಪರ್ಪಸ್ಗೋಸ್ಕರ ಮಾಡಿದೀವಿ, ನಮ್ಮ ಇಂಟೀರಿಯರ್ ಅಲ್ಲಿ ಏನೆಲ್ಲ ಒಂದು ಐಟಮ್ಸ್ ಸಿಗುತ್ತೆ ಅಂತೇಳಿ ನಾನು ಯಾವ ಒಂದು ವಿಡಿಯೋನು ಮಾಡಿಲ್ಲ. ಹಾಗಾಗಿ ಇವತ್ತು ಈ ಒಂದು ವಿಡಿಯೋದಲ್ಲಿ ನಮ್ಮ ಜೆ ಎಂ ಜೆ ಇಂಟೀರಿಯರ್ಸ್ ನಲ್ಲಿ ಯಾವೆಲ್ಲ ಪ್ರಾಡಕ್ಟ್ಗಳು ಸಿಗುತ್ತೆ, ಹಾಗೆ ನಮ್ಮ ಯಾವ್ಯಾವ ತರ ಕೆಲಸಗಳು ಮಾಡಿದೀವಿ ಇಲ್ಲಿ ಒಂದು ನಾಲ್ಕು ತಿಂಗಳಲ್ಲಿ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಹಾಗೆ ನಮ್ಮ ಜೆ ಎಂ ಜೆ ಇಂಟೀರಿಯರ್ಸ್ ನಲ್ಲಿ ಇಂಟೀರಿಯರ್ ಪ್ರಾಡಕ್ಟ್ಗಳು ಯಾವ್ಯಾವ ತರ ಸಿಗುತ್ತೆ, ಯಾವ್ಯಾವೆಲ್ಲ ವೆರೈಟಿ ಇದೆ ಅಂತ ಪ್ರತಿಯೊಂದು ಡೀಟೇಲ್ ಆಗಿ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಓಕೆನಾ? ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಹಾಗೆ ಯಾರಾದ್ರೂ ಇಂಟೀರಿಯರ್ ಮಾಡಿಸ್ಬೇಕು ಅಂತೇಳಿ ಆ, ಹುಡುಕ್ತಾ ಇದ್ರೆ ಖಂಡಿತ ನಮ್ಮ ಜೆ ಎಂ ಜೆ ಇಂಟೀರಿಯರ್ಸ್ಗೆ ನೀವು ಒಂದ್ಸತಿ ಭೇಟಿ ಕೊಡಿ ಅಂತ ನಾನು ಕೇಳ್ಕೊಂತೀನಿ. ಆ, ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ, ಓಕೆನಾ? ನೋಡಿ, ಮೊದಲನೇದಾಗಿ ಈ ಒಂದು ಬ್ಲಾಕ್ ಅಂಡ್ ಗೋಲ್ಡ್ ಏನು ಒಂದು ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ತಾ ಇದ್ದೀರಾ, ಅದು ಬಂದು W P V C louvers. ಈ ರೀತಿ ಆಫೀಸಲ್ಲಿ ಬ್ಯಾಕ್ ಗ್ರೌಂಡ್ ಆಗಿರ್ಬೋದು ಅಥವಾ ಒಂದು ಹೈಲೈಟರ್ ಆಗಿ ಉಪಯೋಗಿಸ್ಕೊಬೋದು. ಇದರಲ್ಲಿ ಸುಮಾರು ಒಂದು ನಲವತ್ತರಿಂದ ಐವತ್ತು ಕಲರ್ ಬರುತ್ತೆ. ನಿಮ್ಗೆ ಯಾವ ಕಲರ್ ಬೇಕಾದ್ರೂ ಕೂಡ ನೀವು ಚಾಯ್ಸ್ ಮಾಡ್ಕೊಂಡು ಆ, ನಿಮ್ಮ ಇಂಟೀರಿಯರ್ಗೆ ಉಪಯೋಗಿಸ್ಕೊಬೋದು. ನೋಡಿ ಹೆಂಗ್ ಕಾಣುತ್ತೆ ಅಂತೇಳಿ. ಅದ್ರ ಜೊತೆಗೆ ನೋಡಿ ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಗ್ಲಾಸ್ ಮೊಸೈಕ್, ಗ್ಲಾಸ್ ಮೊಸೈಕ್ ಅಲ್ಲೂ ಅಷ್ಟೇ ನೋಡಿ ಯಾವ ಯಾವ ತರ ಕಲರ್ ಬರುತ್ತೆ ಅಂತೇಳಿ. ಇದರಲ್ಲಿ ಮೂರ್ ತರ ಕಲರ್ ಇದೆ. ಒಂದು ಫಸ್ಟ್ ಒನ್ ರೋಸ್ ವುಡ್ ಕಲರ್ ಇದೆ ನೋಡಿ ಮೇಲೆ. ರೋಸ್ ವುಡ್ ಕಲರ್ ಅಲ್ಲಿ ಮೂರು ಡಿಸೈನ್ ಬರುತ್ತೆ. ಫಸ್ಟ್ ಒನ್, ಸೆಕೆಂಡ್ ಒನ್ ನೋಡಿ, ಹಾಗೆ ಥರ್ಡ್ ಒನ್. ಅದನ್ನ ಅದರಿಂದ ಕೆಳಗಡೆ ಬರ್ತಿದ್ದಂಗೆ ಗೋಲ್ಡ್ ಕಲರ್ ಇದೆ ನೋಡಿ. ಗೋಲ್ಡ್ ಕಲರ್ ಅಲ್ಲಿ ಗ್ಲಾಸ್ ಮೊಸೈಕ್ ಇದೆ. ಅದ್ರ ಜೊತೆಗೆ ನಾರ್ಮಲ್ ಸಿಲ್ವರ್ ಕಲರ್ ಇದೆ. ಗೋಲ್ಡ್ ಅಲ್ಲೂ ಕೂಡ ನಿಮ್ಗೆ ಮೂರರಿಂದ ನಾಲ್ಕು ಕಲರ್ ಬರುತ್ತೆ. ಈ ಕಡೆ ಬರ್ತಿದ್ದಂಗೆ W P V C three D three D wall ಅಂತ ಇದು ನೋಡಿ ಎಷ್ಟು ಕಲರ್ಸ್ ಅಲ್ಲಿ ಅವೈಲೇಬಲ್ ಇದೆ. ಫಸ್ಟ್ ಒನ್ ವೈಟ್ ಇದೆ, ಗ್ರೇ ಕಲರ್ ಇದೆ, ಹಾಗೆ ವುಡ್ ಕಲರ್ ಇದೆ, ಅದ್ರ ಜೊತೆಗೆ ಬ್ರೌನ್ ಕಲರ್ ಇದೆ, ಹಾಗೆ ಸಿಮೆಂಟ್ ಕಲರ್, ವೈಟ್ ಕಲರ್, ತುಂಬಾನೇ ಇದರಲ್ಲೂ ಕೂಡ ವೆರೈಟೀಸ್ ಇದೆ. ಓಕೆನಾ? ಇದು ಕೂಡ ನಿಮ್ಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಅಂದ್ರೆ ಬೆಡ್ರೂಮ್ ಅಲ್ಲಿ ಬ್ಯಾಕ್ ಗ್ರೌಂಡ್ ಆಗಿ ಆ, ಅಲ್ಲಿ ಉಪಯೋಗಿಸ್ಕೊಳ್ಬೋದು. ಅಥವಾ ಹಾಲಲ್ಲಿ ಕೂಡ ನಿಮ್ಗೆ ಒಂದು ಗೋಡೆಗೆ ಹೈಲೈಟರ್ ಮಾಡ್ಬೇಕು ಅಂತಂದ್ರೆ ಉಪಯೋಗಿಸ್ಕೊಬೋದು. ಅದ್ರ ಜೊತೆಗೆ ಇದು ಸಿ ಎನ್ ಸಿ ಕಟಿಂಗು ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಈ ತರ ನೋಡಿ, ಈ ತರ. ಅದ್ರ ಜೊತೆಗೆ ನಾವು ವುಡ್ ವರ್ಕ್ ಕೂಡ ಮಾಡ್ತೀವಿ ನೋಡಿ. ಇದು ಕಿಚನ್ ಸೆಟಪ್. ಕಿಚನ್ ಸೆಟಪ್ ಅಲ್ಲಿ ನೀವು ಯಾವ ತರ ಬೇಕು ಆ ತರ ಮಾಡಿಸ್ಕೊಳ್ಬೋದು. ಇದು ಡೆಮೋ ನಾವು ಈ ರೀತಿ ಇಟ್ಟಿದೀವಿ ನೋಡಿ. ಹೆಣ್ಮಕ್ಳಿಗೆ ಮುಖ್ಯವಾಗಿ ಬೇಕಾಗಿರುವಂತದ್ದು ಕಿಚನ್ ಅಲ್ವಾ? ಕಿಚನ್ ಅವ್ರಿಗೆ ಇಷ್ಟವಾದಂತ ಕಲರ್ ಅಲ್ಲಿ ಇಂಟೀರಿಯರ್ ಮಾಡಿಸ್ಕೊಂಡ್ರೆ ಅಡಿಗೆ ಮನೆಯಲ್ಲಿ ಅಡಿಗೆನೂ ರುಚಿಯಾಗಿರುತ್ತೆ, ಹಾಗೆ ಅಡಿಗೆ ಮನೆ ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಂಗಾಗಿ ಈ ತರ ಕಿಚನ್ ಡೆಮೋನ ಇಟ್ಟಿದೀವಿ. ವುಡ್ ವರ್ಕ್ ಕೂಡ ಮಾಡ್ತೀವಿ ನಾವು ನಮ್ಮ ಇಂಟೀರಿಯರ್ ನಲ್ಲಿ.
ಹಾಗೆ ಮೇಲೆ ಹೋದ್ರೆ ನೋಡಿ, W P V C ceiling. ಇದು ಸೀಲಿಂಗ್ ಅಲ್ಲಿ ಮೂರ್ ತರ ಸೀಲಿಂಗ್ ಬರುತ್ತೆ. ಒಂದು ಪಿ ವಿ ಸಿ, ಇನ್ನೊಂದು ಡಬ್ಲ್ಯೂ ಪಿ ವಿ ಸಿ, ಇನ್ನೊಂದು ಪಿ ಒ ಪಿ. ನಮ್ಮಲ್ಲಿ P O P, P V C, W P C ಎಲ್ಲಾನು ಸಿಗುತ್ತೆ. ಇದು ಬಂದು ಈಗ ನೋಡ್ತಾ ಇರೋದು ಬಂದು ನೀವು ಇದು W P V C ceiling. ಇದು ಇದೆಲ್ಲ W P V C ceiling. ಇದರಲ್ಲೂ ಕೂಡ ಸುಮಾರು ಕಲರ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ. ನಾನು ನಿಮಗೆ ಪಿ ಡಿ ಎಫ್ ಕೂಡ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ, ಪಿ ಡಿ ಎಫ್ ಅಲ್ಲಿ ಯಾವುದೆಲ್ಲ ಕಲರ್ಸ್ ಸಿಗುತ್ತೆ ಅಂತೇಳಿ. ನೋಡಿ, ಹಂಗೆ ಬಂದ್ರೆ ಇದು ಬಂದು ಪಿ ವಿ ಸಿ ಸೀಲಿಂಗು. ಇವಾಗ ಏನ್ ನೋಡ್ತಾ ಇದ್ರ, ಇದು ಬಂದು ಪಿ ವಿ ಸಿ ಸೀಲಿಂಗ್ ಅಂತ. ಇದು ಕೂಡ ಸುಮಾರು ಕಲರ್ ಅಲ್ಲಿ ಅವೈಲೇಬಲ್ ಇರುತ್ತೆ. ನೋಡೋಕ್ಕೂ ಕೂಡ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಪಿ ವಿ ಸಿ ಸೀಲಿಂಗ್ ಬಂದು ನಮ್ಮ ಜೆ ಎಂ ಜೆ ಇಂಟೀರಿಯರ್ಸ್ ನಲ್ಲಿ ನಾವು ಮಾಡ್ತಿರೋದು ಒನ್ ಫಾರ್ಟಿ ಫೈವ್ ರುಪೀಸ್ಗೆ. W P V C ceiling ಆದ್ರೆ ನಿಮಗೆ ಟೂ ಸೆವೆಂಟಿಯಿಂದ ಸ್ಟಾರ್ಟ್ ಆಗುತ್ತೆ. ನೋಡಿ, ಇದು ಡಬ್ಲ್ಯೂ ಪಿ ವಿ ಸಿ, ಇದು ಪಿ ವಿ ಸಿ, ಓಕೆನಾ? ಅದ್ರ ಜೊತೆಗೆ ಹಾಗೆ ಈ ಕಡೆಗೆ ಬಂದ್ರೆ ಲೋವರ್ಸ್ ಅಲ್ಲಿ ನಾನು ಹೇಳಿದ್ನಲ್ಲ ನಿಮ್ಗೆ ಸುಮಾರು ಕಲರ್ಸ್ ಸಿಗುತ್ತೆ ಅಂತೇಳಿ. ಲೋವರ್ಸ್ ಅಲ್ಲಿ ನೋಡಿ, ಫಸ್ಟ್ ಒನ್ ಗೋಲ್ಡ್ ಇದೆ, ಹಾಗೆ brown colour, dark brown colour ಇದೆ, ಹಾಗೆ ವುಡ್ ಕಲರ್ ಅಲ್ಲಿ ವುಡ್ ಕಲರ್ ಇದೆ. ಅದ್ರ ಜೊತೆಗೆ ಇದು ರೋಸ್ ವುಡ್ ಕಲರ್, ಹಾಗೆ ವೈಟ್, ಹಾಗೆ ಇಲ್ಲಿ ಗ್ರೇ ಕಲರ್, ಗ್ರೇ ಮತ್ತೆ ವೈಟ್ ಮಿಕ್ಸ್ ಇದೆ, ವುಡ್ ಕಲರ್ ಇದೆ. ಹಾಗೆ ಇದು ಸುಮಾರು ಕಲರ್ ಇದೆ ನೋಡಿ, ಬ್ಲ್ಯಾಕ್ ಇದೆ. ಹಾಗೆ ಗೋಲ್ಡ್ ಅಲ್ಲೂ ಅಷ್ಟೇ ಎರಡು ಮೂರ್ ತರ ಇದೆ ನೋಡಿ. ಇದು ಸ್ವಲ್ಪ ಲೈಟ್ ಗೋಲ್ಡ್ ಕಲರ್, ಇದು ಡಾರ್ಕ್ ವುಡ್ ಕಲರ್ ಬರುತ್ತೆ, ಬ್ಲ್ಯಾಕ್, ವೈಟ್. ನೋಡಿ, ವುಡ್ ಅಲ್ಲೂ ಅಷ್ಟೇ ನಿಮ್ಗೆ ನಾಲ್ಕು ತರ ಬರುತ್ತೆ, ಸುಮಾರು ಒಂದ್ ನಾಲ್ಕೈದು ಕಲರ್ ಬರುತ್ತೆ. ಅಲ್ಲಿ ಲಾಸ್ಟ್ ಅಲ್ಲಿ ಇರುವಂತದ್ದು ವುಡ್, ವುಡ್ ಕಲರ್ ಅಲ್ಲೇನೆ ಸ್ವಲ್ಪ ವೆರೈಟಿ ವೆರೈಟಿ ಕಲರ್ಸ್. ಗೋಲ್ಡ್ ಅಲ್ಲೂ ಅಷ್ಟೇ ಎರಡು ತರ ಗೋಲ್ಡ್ ಬರುತ್ತೆ ನೋಡಿ. ಇದು ಕೂಡ ಗೋಲ್ಡ್, ಬ್ಲ್ಯಾಕ್ ಪಕ್ಕದಲ್ಲಿರುವಂತದ್ದು ಗೋಲ್ಡ್, ಲೈಟ್ ಗೋಲ್ಡ್, ಇದು ಬಂದು ಡಾರ್ಕ್ ಗೋಲ್ಡ್. ನಾವಿಲ್ಲಿ ಬ್ಯಾಕ್ ಗ್ರೌಂಡ್ ಉಪಯೋಗಿಸಿದೀವಲ್ಲ ನೋಡಿ, ಅದೇ ಗೋಲ್ಡ್ ಮತ್ತೆ ಬ್ಲ್ಯಾಕ್ ಅನ್ನು ಉಪಯೋಗಿಸ್ಕೊಂಡು ನಮ್ಮ ಆಫೀಸ್ ಬ್ಯಾಕ್ ಗ್ರೌಂಡ್ ಅನ್ನು ನಾವು ಮಾಡಿರುವಂತದ್ದು, ಓಕೆನಾ? ಹಾಗೆ ಈ ಕಡೆ ಬಂದ್ರೆ ನೋಡಿ, ಮಾರ್ಬಲ್ ಶೀಟ್ಸ್. ಮಾರ್ಬಲ್ ಶೀಟ್ಸ್ ನಮ್ಮ ಮನೆಗೆ ಆಗ್ಲಿ ಆಫೀಸ್ಗೆ ಆಗ್ಲಿ ನಾವು ಉಪಯೋಗಿಸ್ಕೊಂಡು ನಮ್ಮ ಆಫೀಸು ಹಾಗೆ ಮನೆಯ ಒಂದು ಅಂದವನ್ನ ಹೆಚ್ಚಿಸ್ಕೊಬಹುದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಇದೆಲ್ಲ ಗ್ಲಾಸಿ ಲುಕ್ ಕೊಡುತ್ತೆ. ಹಾಗೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ನಾವು ಅಪ್ಲೈ ಈ ಒಂದು ಮಾರ್ಬಲ್ ಶೀಟ್ ಅನ್ನ ಹಾಕಿಸ್ಕೊಂಡ್ಮೇಲೆ ಯಾವುದೇ ರೀತಿಯ ಮತ್ತೆ ಪೇಂಟಿಂಗ್ ಮಾಡೋ ಕೆಲಸ ಇರೋದಿಲ್ಲ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಕೂಡ ಇಪ್ಪತ್ತೈದರಿಂದ ಇಪ್ಪತ್ತೈದು ವರ್ಷ ಯಾವುದೇ ರೀತಿಯ ಮತ್ತೆ ಪೇಂಟಿಂಗ್ ಕೆಲಸ ಇರೋದಿಲ್ಲ, ಆರಾಮಾಗಿ ಇರ್ಬೋದು. ಹಾಗೆ ಹೊಸದಾಗಿ ಮನೆ ಕಟ್ಟಿ ಇಪ್ಪತ್ತು ವರ್ಷ ಕಳೆದ್ರೂ ಕೂಡ ಅದೇ ಒಂದು ಲುಕ್ಕು, ಅದೇ ಒಂದು ಗ್ರ್ಯಾಂಡ್ ಆಗಿ ತುಂಬಾನೇ ಚೆನ್ನಾಗಿ ಇರುತ್ತೆ. ನೋಡಿ, ಸುಮಾರು ಕಲರ್ಸ್ ಇದೆ ಮಾರ್ಬಲ್ ಶೀಟ್ ಅಲ್ಲೂ ಕೂಡ ಸುಮಾರು ಕಲರ್ಸ್ ಇದೆ. ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಹಾಗೆ ನಮ್ಮ ಹತ್ರ ಏನೇನೆಲ್ಲ ಪ್ರಾಡಕ್ಟ್ ಇವಾಗ ನಾನು ತೋರಿಸಿದೀನಿ ಅದ್ರದ್ದು ಒಂದು ಪಿ ಡಿ ಎಫ್ ಕೂಡ ನಿಮ್ಗೆ ಓಪನ್ ಮಾಡಿ ನಾನು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಯಾರಾದ್ರೂ ಮನೆ ಕಟ್ತಾ ಇದ್ದವ್ರಿದ್ರೆ ಖಂಡಿತ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯ್ತು ಅಂತಂದ್ರೆ ಖಂಡಿತ ನೀವು ಒಂದು ಸ್ಕ್ರೀನ್ ಶಾಟ್ ಅನ್ನ ತಗೊಂಡು ನಮ್ಮ ಈ ಒಂದು ವಿಡಿಯೋದಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಮಾಡಿದ್ರೆ ಖಂಡಿತ ನಿಮ್ಗೆ ಮಾರ್ಬಲ್ ಶೀಟ್ ಯಾವ್ದು ನಿಮ್ಗೆ ಓಕೆ ಆಗುತ್ತೆ ಅದನ್ನ ನೀವು ಕೆಲಸ ಮಾಡಿಸ್ಕೊಬಹುದು. ಈ ಮಾರ್ಬಲ್ ಶೀಟ್ ಅಡಿಗೆ ಮನೆಗೆ ಹಾಕ್ಬೋದು, ಬಾತ್ರೂಮ್ಗೆ ಹಾಕ್ಬೋದು, ಹಾಲ್ಗೆ ಹಾಕ್ಬೋದು, ಕಿಚನ್ಗೆ ಹಾಕ್ಬೋದು. ಪ್ರತಿ ಒಂದು ಕಡೆನೂ ನೀವು ಮಾರ್ಬಲ್ ಶೀಟ್ ಅನ್ನ ಉಪಯೋಗಿಸ್ಕೊಂಡು ನಿಮ್ಮ ಮನೆಯ ಅಂದವನ್ನ ಹೆಚ್ಚಿಸ್ಕೊಬಹುದು. ಹಾಗೆ ಈ ಕಡೆಗೆ ಬಂದ್ರೆ ನೋಡಿ, ಇಲ್ಲಿ ಟಿವಿ ಯೂನಿಟ್ ಅನ್ನ ಮಾಡಿದೀವಿ.
ಈಗಿನ ಒಂದು ಟ್ರೆಂಡ್ ಅಲ್ಲಿರುವಂತ ಟಿವಿ ಯೂನಿಟ್ ಇದು. ಸಿಂಪಲ್ ಆಗಿದೆ ನೋಡಿ. ಡಬ್ಲ್ಯೂ ಪಿ ಸಿ ಲೋವರ್ಸ್ ಅನ್ನ ಬ್ಯಾಕ್ ಸೈಡ್ ಕೊಟ್ಟು ಮುಂದೆಗಡೆ ಒಂದು ವುಡ್ ಅನ್ನ ಕೊಟ್ಟಿದ್ದಾರೆ, ಅಂದ್ರೆ ಟಿವಿ ಬ್ಯಾಕ್ ಗ್ರೌಂಡ್ ಅನ್ನ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಂದ್ರೆ ಇದಕ್ಕೆ ಲೈಟಿಂಗ್ ಕೂಡ ಇದೆ. ಲೈಟಿಂಗ್ ಕೂಡ ಹಾಕಿ ತೋರಿಸ್ತೀನಿ ನೋಡಿ. ಈಗ ನೋಡಿ, ಟಿವಿ ಯೂನಿಟ್ ಈ ತರ ಲೈಟಿಂಗ್ ಹಾಕಿದ್ಮೇಲೆ ನೋಡಿ ಈ ತರ ಕಾಣುತ್ತೆ. ಹಾಗೆ ನಮ್ಮ ಆಫೀಸಲ್ಲಿ ಯಾವಾಗ್ಲೂ ಮೆಟೀರಿಯಲ್ ಸ್ಟಾಕ್ ಇರುತ್ತೆ. ಲೋವರ್ಸ್ ಆಗಿರ್ಬೋದು, ಮಾರ್ಬಲ್ ಶೀಟ್ಸ್ ಆಗಿರ್ಬೋದು, ಇದೆಲ್ಲ ಯಾವಾಗ್ಲೂ ಸ್ಟಾಕ್ ಇರುತ್ತೆ. ನೀವು ಯಾವಾಗ್ಲೂ ಎನಿ ಟೈಮ್ ಬಂದ್ರು ಕೂಡ ನಿಮ್ಗೆ ಸ್ಟಾಕ್ ರೆಡಿ ಇರುತ್ತೆ, ನೀವು ತಗೊಂಡು ಹೋಗ್ಬೋದು, ಓಕೆನಾ. ಅದ್ರ ಜೊತೆಗೆ ಇದು ಹೊರಗಡೆ ಹಾಕುವಂಥದ್ದು, ಅಂದ್ರೆ ಬಿಸಿಲು ಮತ್ತೆ ಮಳೆಗೆ ಬೀಳುವಂತ ಜಾಗದಲ್ಲೂ ಕೂಡ ಇದು ಇದನ್ನ ಹಾಕ್ಬೋದು. ಓಕ್ಸ್ ಕಂಪನಿದು ಇದು, ಓಕ್ಸ್ ಇದೆ, ಹಾಗೆ ಹೈಟ್ಸ್ ಅಂತ ಇದೆ, ಎರಡು ತರ ಕಂಪನಿದು ಇದೆ. ಇದು ಬಂದು ಹೊರಗಡೆ ಮಳೆ ಮತ್ತೆ ಗಾಳಿ, ಮಳೆ ಬಿಸಿಲು ಯಾವುದೇ ಜಾಗಕ್ಕೆ ಬೇಕಾದ್ರೂ ಹಾಕ್ಬೋದು. ಲೈಫ್ ಟೈಮ್ ಗ್ಯಾರಂಟಿ ಇದೆಲ್ಲ, ಏನು ಆಗೋದಿಲ್ಲ. ಮಳೆ ಬಿದ್ರು ಏನಾಗಲ್ಲ, ಆ ಬಿಸಿಲು ಬಿದ್ರು ಕೂಡ ಏನು ಆಗೋದಿಲ್ಲ. ಆ ತರ ಒಂದು ಪ್ರಾಡಕ್ಟ್ ನೋಡಿ. ಇದು ಡಬ್ಲ್ಯೂ ಪಿ ಸಿ ಲೋವರ್ಸ್ ತುಂಬಾನೇ ಸ್ಟಾಕ್ ಇದೆ. ಯಾರಿಗೆ ಯಾವುದೇ ರೀತಿ ಕಲರ್ಸ್ ಬೇಕು ಅಂತಂದ್ರು ಸ್ಕ್ರೀನ್ ಮೇಲೆ ಕೊಟ್ಟಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಕಳಿಸ್ಕೊಡ್ತಾರೆ, ಓಕೆನಾ. ಮಾರ್ಬಲ್ ಶೀಟು ಕೂಡ ರೆಡಿ ಇರುತ್ತೆ ನಮ್ಮ ಹತ್ರ. ನಿಮ್ಗೆ ಯಾವುದೇ ರೀತಿ ಕಲರ್ ಯಾವಾಗ ಬೇಕು ಅಂತಂದ್ರು ಕೂಡ ಇಮಿಡಿಯೇಟ್ ಆಗಿ ನಿಮ್ಮ ಒಂದು ಲೊಕೇಶನ್ ಕಳಿಸ್ಕೊಟ್ರೆ ಪೇಮೆಂಟ್ ಮಾಡಿ ನಿಮ್ಗೆ ನಾವು ಮೆಟೀರಿಯಲ್ ನ ಕಳಿಸ್ಕೊಡ್ತೀವಿ, ಓಕೆನಾ. ಆ ಹಾಗೆ ನಿಮ್ಗೆ ಸ್ಯಾಂಪಲ್ ತೋರಿಸ್ತೀನಿ ನೋಡಿ, ಯಾವ್ಯಾವ ತರ ಬರುತ್ತೆ ಅಂತ ಹೇಳೋದಕ್ಕೆ. ನೋಡಿ, ಇದು ಡಬ್ಲ್ಯೂ ಪಿ ಸಿ ಸೀಲಿಂಗ್ ಉಪಯೋಗಿಸಿದಾರಲ್ವಾ ಆ ಒಂದು item. W P C ceiling ಆಗ್ಬೋದು, ವಾಲ್ಗ್ ಆಗ್ಬೋದು, ಅದನ್ನ W P C ceiling use ಮಾಡುವಂಥದ್ದು. ಇದು ಪಿ ವಿ ಸಿ ಮೆಟೀರಿಯಲ್. ಹಾಗೆ ಇದು ಟಿವಿ ಯೂನಿಟ್ ಯೂಸ್ ಮಾಡಿದ್ವಲ್ಲ ಆ ರೀತಿ ಒಂದು ಡಬ್ಲ್ಯೂ ಪಿ ಸಿ ಮೆಟೀರಿಯಲ್. ಹೀಗೆ ತುಂಬಾನೇ ಇದೆ, ತುಂಬಾ ವೆರೈಟಿ ಇದೆ, ತುಂಬಾ ಸ್ಯಾಂಪಲ್ಸ್ ಕೂಡ ಇದೆ ನೋಡಿ. ಕಲರ್ ಕಲರ್ ತುಂಬಾ ಸ್ಯಾಂಪಲ್ಸ್ ಇದೆ. ಹಾಗೆ ಮಾರ್ಬಲ್ ಶೀಟ್ ಅಲ್ಲೂ ಅಷ್ಟೇ ಡಬ್ಲ್ಯೂ ಪಿ ಸಿ ತುಂಬಾ ಇದೆ. ಯಾರಿಗೆ ಯಾವ್ದು ಬೇಕು ನಿಮ್ಮ ಇಂಟೀರಿಯರ್ ಮಾಡಿಸ್ಕೊಳ್ಳೋದಕ್ಕೆ ನಿಮ್ಗೆ ಇಷ್ಟ ಆಗುವಂಥದ್ದು ಖಂಡಿತ ನೀವು ಒಂದ್ಸತಿ ಬಂದು ನಮ್ಮ ಜೆ ಎಂ ಜೆ ಇಂಟೀರಿಯರ್ಸ್ಗೆ ಭೇಟಿ ಕೊಡಿ, ಓಕೆನಾ. ಇದು ಹೇಳಿದ್ನಲ್ಲ ಹೋಕ್ಸ್ ಹೋಕ್ಸ್ ಕಂಪನಿದು ಎಕ್ಸ್ಟೀರಿಯರ್ಗೆ ಉಪಯೋಗಿಸುವಂಥದ್ದು ಇದು. ಈ ತರ ನಮ್ಮ ಒಂದು ಜೆ ಎಂ ಜೆ ಇಂಟೀರಿಯರ್ಸ್ ಅಲ್ಲಿ ಇದೆಲ್ಲ ಪ್ರಾಡಕ್ಟ್ಗಳು ಸಿಗುತ್ತೆ. ಖಂಡಿತ ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ.
ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಯಾರಿಗಾದ್ರೂ ಪಿ ಡಿ ಎಫ್ ಅವಶ್ಯಕತೆ ಇತ್ತು ಅಂತಂದ್ರೆ ಸ್ಕ್ರೀನ್ ಮೇಲೆ ಹೋಗ್ತಾ ಇರುವಂತ ನಂಬರ್ಗೆ ನೀವು ಪಿ ಡಿ ಎಫ್ ಅಂತೇಳಿ ಒಂದು ಕಮೆಂಟ್ ಹಾಕಿದ್ರೆ ಸಾಕು, ನಾವು ನಿಮಗೆ ಪಿ ಡಿ ಎಫ್ ಅನ್ನ ಕಳಿಸ್ಕೊಡ್ತೀವಿ.
ಸೆಂಡ್ ಮಿ
ನೀವು ಮನೇಲಿ ಕುತ್ಕೊಂಡು ನಿಮಗೆ ಇಷ್ಟವಾದಂತ ಪ್ರಾಡಕ್ಟ್ ಅನ್ನ ಆನ್ಲೈನ್ ಅಲ್ಲೇ ಕೂಡ ಬೈ ಮಾಡಬಹುದು.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಜೆ ಎಂ ಜೆ ನಮ್ಮ ಇಂಟೀರಿಯರ್ಸ್ ನಲ್ಲಿ ಯಾವೆಲ್ಲ ಒಂದು ಪ್ರಾಡಕ್ಟ್ಗಳು ಸಿಗುತ್ತೆ ಅಂತೇಳಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರೂ ಒಂದ್ ಸ್ವಲ್ಪ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು, ಪ್ಲೀಸ್ ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಕಮೆಂಟ್ ಮಾಡ್ಬೇಕು. ಹಾಗೆ ಇಂಟೀರಿಯರ್ ಪ್ರಾಡಕ್ಟ್ಗಳು ಬೇಕಾದಲ್ಲಿ ಅಥವಾ ಮಾರ್ಬಲ್ ಶೀಟ್ ಕೆಲಸ ಆಗಿರ್ಬೋದು, ಇಂಟೀರಿಯರ್ ಕೆಲಸ ಏನಾದ್ರು ನಿಮ್ಗೆ ಮಾಡಿಸ್ಕೋಬೇಕಾದಲ್ಲಿ ನಾನು ಕೊಟ್ಟಿರುವಂತ ಒಂದು ನಂಬರ್ಗೆ ಕಾಲ್ ಮಾಡಿದ್ರೆ ನಿಮ್ಗೆ ಫುಲ್ ಡೀಟೇಲ್ ಆಗಿ ಆ, ಹೇಳ್ತಾರೆ. ಹಾಗೆ ನಿಮ್ಮ ಒಂದು ಮೆಜರ್ಮೆಂಟ್, ನೀವು ಯಾವ ಊರಲ್ಲೇ ಇರಿ, ಕರ್ನಾಟಕದಲ್ಲಿ ಯಾವ ಭಾಗದಲ್ಲೇ ಇರಿ, ನಿಮ್ಮ ಒಂದು ಸೈಟ್ ಮೆಜರ್ಮೆಂಟ್ ಅನ್ನ ತಗೊಂಡು ವಾಟ್ಸ್ಆಪ್ ಮಾಡಿದ್ರೆ ನಿಮ್ಗೆ ಕೊಟೇಶನ್ ಅನ್ನ ಕಳಿಸ್ಕೊಡ್ತೀವಿ ನಾವು, ಓಕೆನಾ. ಕೊಟೇಶನ್ ಅನ್ನ ಕಳಿಸ್ಕೊಡ್ತೀವಿ. ಖಂಡಿತ ನೀವು ಕೆಲಸ ಆದ್ರೂ ಮಾಡಿಸ್ಕೊಬೋದು, ಇಲ್ಲ ಅಂತಂದ್ರೆ ಮೆಟೀರಿಯಲ್ ಆದ್ರೂ ನಮ್ಮ ಹತ್ರ ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಹೋಲ್ಸೇಲ್ ರೇಟ್ ಅಲ್ಲಿ ನಿಮ್ಗೆ ಮೆಟೀರಿಯಲ್ ಎಲ್ಲ ನಾವು ಕೊಡ್ತಾ ಇದೀವಿ, ಓಕೆನಾ. ನೋಡಿದ್ರಲ್ಲ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು, ಪ್ಲೀಸ್ ಒಂದು ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಕಮೆಂಟ್ ಮಾಡ್ಬೇಕು. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.